ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರ? ಆರಾಮದಿರಿ? ನಾವು ಆರಾಮ ನೋಡ್ರಿ. ಬನ್ರಿ, ನಮ್ಮ ಅಮ್ಮಿನಾರು ಏನು ಮಾಡ, ನಮ್ಮ ಅಮ್ಮಿನಾರು ರೊಟ್ಟಿ ಮಾಡಕತ್ತಾರೆ. ಅದು ಎದಕ್ಕೆ ಮಾಡಕತ್ತಾರ ಅಂತ ಗೊತ್ತಿಲ್ಲ ರೀ. ಒಟ್ಟು ರೊಟ್ಟಿ ನಮ್ಮ ಅಕ್ಕ, ನಮ್ಮ ಅಕ್ಕ, ನಮ್ಮ ಸೌಮ್ಯಕ್ಕ ಎಲ್ಲರೂ ರೊಟ್ಟಿ ಮಾಡಕತ್ತಾರೆ. ಅದಕ್ಕೇನ್ರಿ ನಮ್ಮ ಮಮ್ಮಿ ಪಟಾಕ್ಷಿ ಅನ್ಸಕ್ಕೆ ರೊಕ್ಕ ಕೊಟ್ಟಿದ್ಲು ರೀ. ನಾನು ಅನ್ನಿಸ್ಲಿಲ್ಲ ರೀ. ಜಗ್ಗಸಕ್ಕ ಕೇಳಿದ್ದೆ ರೀ. ನಮ್ಮ ಮಮ್ಮಿನ ಬ್ಯಾಡ ಬ್ಯಾಡ ಅಂದ್ರಿ. ಅದಕ್ಕೆ ನಾನು ಇದು ಒಂದು ಸಕ್ಕ ಕೇಳಕ್ಕೆ ರೀ, ಬ್ಯಾಡ ಅಂತಂದು ನಾನು ಬುಟ್ಟಿ ಕಾಟ, ನಾನು ಬುಟ್ಟಿ ಕಾಟ. ಮತ್ತು ನಾನು ತೊಗೊಂಡು ಒಂದು ಪೆನ್ ಇದ್ದಿಲ್ಲ ರೀ ನನ್ನ ತೊಗೊಂಬರಕ್ಕೆ. ಅದಕ್ಕೆ ತೊಗೊಂಬರೋದು ಅಲ್ಲಿ ಬಂದು ತೊಗೊಂಡೆ ರೀ. 5 ರೂಪಾಯಿ ನಮ್ಮ ಮಮ್ಮಿ ಕೈಯಾಗ ಕೊಟ್ಟೆ ರೀ. ಬನ್ರಿ, ನಮ್ಮ ಏನು ಮಾಡಕತ್ತಾರ ಅಂತ ನೋಡೋಣ. ಎಲ್ಲರೂ ಆಯ್ ಮಾಡ್ರಿ. ಅಕ್ಕ ನೀನು, ಅಕ್ಕ ಸುಪ್ರಕ್ಕ ನೀನು ಅಕ್ಕ. ಇವತ್ತು ನಮ್ಮ ಅಮ್ಮಿನಾರು ರೊಟ್ಟಿ ಮಾಡಕತ್ತಾರೆ. ಅದು ಎದಕ್ಕೆ ಮಾಡಕತ್ತಾರ ಅಂತ ನಂಗೆ ಗೊತ್ತಿಲ್ಲ ರೀ.
ಈಗ ನೀನು ನಡ್ಬರ್ಕ್ ಒತ್ರಿ.
ಸ್ಟಾರ್ಟ್.
ಈಗ ನೋಡ್ರಿ, ನಾವು ಸಾಲಿಂದ ಬಂದೀವಿ.
ಕರೆಂಟ್ ಹೋತು, ಬಂದ್.
ಈಗ ಏನ್ ಮಾಡಕತ್ತಿ ಅಡಿಗೆ?
ರಾತ್ರಿ ಊಟಕ್ಕ ಉಳ್ಚಿಕ್ ಪಲ್ಯ, ರೈಸ್, ರೊಟ್ಟಿ ಮತ್ತು ಒಂದೆರಡು ನಮ್ಮ ಸೌಮ್ಯ ಹತ್ತಿಕಾಯಿ ಹಾಕಿ ಕೊಡು ಮಮ್ಮಿ ಅಂತಂದ್ಲು. ಒಂದೆರಡು ಹಿಟ್ಟಿತ್ತು ಹಸಿ ಕಡಲೆ ಹಿಟ್ಟು, ಉಳ್ಳಾಗಡ್ಡಿ ಹೆಚ್ಚಿ ಒಂದೆರಡು ಹತ್ತಿಕಾಯಿ ಹಾಕಕತ್ತೀನಿ ನೋಡ್ರಿ. ಚಲೋ ಆಗತ್ತೆ ಅದ್ರೊಳಗೆ ಅಂತಂದು ಉಳ್ಚಿಕ್ಕಿಂದ ಇದನ್ನು ಸಾರಿನ ಗೈತಾರ ಗಟ್ಟಿಯಾಗ ಮಾಡೀನಿ, ಅಂದಾಕ ರೊಟ್ಟ್ಯಾಕ ಆಗತ್ತೆ ಅಂತಂದು. ಮತ್ತು ಎಡೆ ಎಡೆಯಲ್ಲಿ ಜೋಡಿಸ್ಕೊಂತ ಕುಂದ್ರಲ್ಲಿ ರೊಟ್ಟಿ ಮಾಡೋದು ಒಮ್ಮಕ್ಳಿಗೆ 6 ಗಂಟೆಗೆ ಆತ್ರಿ ಫ್ರೆಂಡ್ಸ. ಅಷ್ಟು ತಿಕ್ಕೋದು, ತೊಳೆಯೋದು, ಕಸ ದೆಬ್ಬೋದು ಎಲ್ಲ. ಊಟ ಆತು. ನಮ್ಮ ಯಜಮಾನ್ರು ಬಂದಾರ ಕೆಲಸದಿದ್ದ, ನಾಳೆ ಐತ್ಯಾರ, ಶನಿವಾರ. ಒಂದೆರಡು ಹುಡ್ರು ಹಾಕಸಕತ್ತವು ನೋಡಂಗಿಲ್ಲ.
ಆ ಕಡೆ ಉಳ್ಚಿಕ್ ಸಾಂಬಾರು ಮತ್ತು ಈ ಕಡೆ ಬಜ್ಜಿ.
ನೋಡಿ, ಅಡುಗೆಯಲ್ಲಿ ಕಲ್ಸಕತ್ತಾಳ ಅನ್ಬ್ಯಾಡ್ರಿ. ಈ ಕೈ ಹಿಟ್ಟಾಗೈತಿ. ತೋರ್ಸ ಮಾತ್ರ ಬಂತು. ಒಂದ ನಿಂಬೆಹಣ್ಣು ಹಿಂಡಿನ್ರಿ ಇದಕ್ಕೆ, ಬಜ್ಜಿಗೆ, ಇದು ಹತ್ತಿಕಾಯಿಗೆ. ಇದು ನೋಡ್ರಿ ಹಂಗೆ ಕುದಿಯಾಕತ್ತೈತಿ. ಒಗ್ಗರಣೆ ಕೊಟ್ಟಿನ್ರಿ ಇದಕ್ಕೆ. ಇದು ರೊಟ್ಟಿ ಮುರಿದಕ್ಕೆ ಉಂಡ್ರೆ ಸೂಪರ್ ಇರುತ್ತೆ.
ಅದ್ರಾಗ ಬಜ್ಜಿ.
ಇದು ರೈಸ್ ರೀ.
ಅಂತ್ರೆ ಚಲೋ ಆಗ್ಯಾವ?
ಹ್ಞೂ, ಮಸ್ತ್ ಆಗ್ಯಾವ.
ಹಾಕೋ, ತಿನ್ಬಿಟ್ಟ ಅಲ್ಲಿ ತೋರಿಸ್ತಂಗೆ. ಹೆಂಗೀಗ? ಬಿಸಿ ಬಿಸಿ ಉಂಡು ಬಿಡು, ತಿಂದ್ಬಿಟ್ರೆ ಚಲೋ ಆಗುತ್ತೆ. ಆರಿಂದ ಅಪ್ಪಗೆ ಹಚ್ಚಿ ಕೊಡ್ತೇ ಸ್ವಾಮಿ. ಹ್ಞೂ. ಇದು ಜಲ್ದಿ ಆಗಲ್ಲ ಈಗ ಮಾಡೋದು. ಜಲ್ದಿ ಆಗಲ್ಲ ಮಾಡೋದು.
ಇಷ್ಟು ಮಾಡೀವಿ ನೋಡ್ರಿ ರೊಟ್ಟಿ ಇವತ್ತು. ನಾವು ಬರತ್ಲಿ ಈಗ ಅಲ್ಲೇ ನಮ್ಮ ಮಮ್ಮಿಯವ್ರು ಮಾಡಾಕ್ತಿದ್ರಿ. ಏನೋ ಹಿಟ್ಟು ಇಷ್ಟ ಐತಿ ಬಜ್ಜಿ.
ಪ್ಲೇಟ್ ತಗೋಬಾ.
ನಮ್ಮಿ ಅಷ್ಟು ಆರಾಗ ತಗೊಂಡಾಗ ಊಟ ಮಾಡಂದ್ರ.
ಎಲ್ಲಿ?
ಒಬ್ಬೊಬ್ರ ಬ್ಯಾಡ ಊಟ ಮಾಡೋದು.
ಅಪ್ಪಂದು ಬಗೆಹರಿಸ್ಬಿಟ್ರು.
ಅಪ್ಪಾಜಿದ ಹಂಗ.
ಈ ಕಡೆ ನೋಡ್ರಿ, ನಮ್ಮ ಅಪ್ಪಾಜಿಯವ್ರ ಪ್ಲೇಟ್ ರೆಡಿ ಆಯ್ತು.
ಬಜ್ಜಿ.
ನಮ್ಮ ಸಿದ್ದಿಂದ ನಮ್ಮ ಅಪ್ಪಾಜಿಯವ್ರ ಪ್ಲೇಟ್. ನಮ್ಮ ಸಿದ್ದಂದ್ರಿ ಇದು ನಮ್ಮ ಅಪ್ಪಾಜಿಯವ್ರ ಪ್ಲೇಟ್. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನಮ್ಮ ಅಪ್ಪಾಜಿಯವ್ರು ಕೊಡಂಬರ್ರಿ ಇದು ಪ್ಲೇಟ್ ಕೊಡ್ಲೇ?
ಗಟ್ಟೆ ಹಿಡ್ಕ, ತಂಗಿ ಕೈ ಕೊಟ್ಬಿಡು ಅಂತ ನಾನು.
ಇಲ್ಲ.
ಇಡ್ಸು ತಮ್ಮ ಕೂಡ.
ಇಡಪ್ಪ, ಸುಡ್ತೈತಿ. ಬುಡ್ಕೊಂಡ್ ಏನು ಕೊಳ್ಳೇನ?
ಹ್ಞೂ, ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ರೊಟ್ಟಿ, ಉಳ್ಚಿಕ್ ಪಲ್ಯ, ಕಡ್ಲಿ ಪುಡಿ ಚಟ್ನಿ.
ನಮ್ಗೊಂದೇ ಮತ್ತೆ ಪ್ಲೇಟ್ ಇದನ್ನ ಅವ್ರಿಬ್ರು ಕೊಟ್ಬಿಟ್ಟು ನೀನು ಹಚ್ಕೊಂಡು ಬೇರೆ ಕೊಡು.
ಸುಡ್ತೈತವನ್ನ.
ಹ್ಞೂ, ಹೆಂಗೈತೆ ಪುಟ್ಟ?
ಮಸ್ತ.
ಬಜ್ಜಿ ಹಾಕ್ಲನ್ ಸಾಕ್ ಬಿಡ್ಲೆ ಸಮ.
ಹಾಕ ಅಪ್ಪಾಜಿಗೆ.
ಹಾಕ್ಲ ಇನ್ನೊಂದು?
ಏ, ಮಸ್ತ್ ಐತೆ ನೋಡಿ ಊಟ ಇವತ್ತು.
ಚಲೋ ಐತೆ ಅಪ್ಪ.
ಹ್ಞೂ.
ಬ್ಯಾಳೆ ಹೆಂಗಾಗೈತ್ರಿ?
ಬ್ಯಾಳೆ ಚಲೋ ಐತಿ.
ಸುಮ್ಮನೆ ಏನೋ ಒಂದು ಅರ್ಜೆಂಟ್ನ್ಯಾಗ.
ಅರ್ಜೆಂಟಾಗಿ ಮಾಡಿದ್ರೆ ಚಲೋ ಐತೆ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ನಿಮ್ಗೆ ಆಮೇಲೆ ಸಿಗ್ತೀವಿ ರೀ.
ರೆಡಿ. ಊಟ ಆತಾ?
ಹ್ಞೂ, ಊಟ ಆಯ್ತು ನೋಡಿ.
ಕಾಲು ಒಂದು ಸ್ವಲ್ಪ ಹೆಂಗೆ ಕಮ್ಮಿ ಆಗ್ಯಾವ?
ಕಮ್ಮಿ ಆಗ್ಯಾವ, ನಾಳೆಗೆ ಹೋಗ್ಬೇಕಂದ್ರೆ ದವಾಖಾನೆಗೆ.
ಹೋಗ್ಬೇಕ, ನಾಳೆ ಐತಲ್ಲ.
ಹ್ಞೂ.
ಆಸಕತ್ತೆ ನೋಡ್ರಿ ಸುಪ್ರಿಯ. ಸಿದ್ದು ಮುಕ್ಕಂದ. Good night Siddu.
Good night, sweet dreams.
ಅಸ್ಲಕ್ಕಿಂತ ಹೇಳ.
Good night, sweet dreams.
ಹಾಂ, ಓಕೆ ಫ್ರೆಂಡ್ಸ, ನನ್ನ ಮಗ ಗುಡ್ ನೈಟ್ ಹೇಳಕತ್ತೇನೆ ನೋಡ್ರಿ ನಿಮಗೆ. ಇದು ವಿಡಿಯೋ ನಾಳೆಗೆ ಬರ್ತೈತೆ. ಸ್ವಲ್ಪ ನಮ್ಗೆ ವಿಡಿಯೋ ಮಾಡೋಕೆ ಟೈಮ್ ಸಿಗವಲ್ತು. ಬರ್ರಿ ಫ್ರೆಂಡ್ಸ. ಇವತ್ತೆಲ್ಲಿ ಅವರು ಈ ಹೊತ್ತು ಮಣಿಗೆ ಚಾಲು ಮಾಡೀವಿ.
ಹ್ಞೂ, ನೀನು ಒಬ್ಬಾಕೆ ಹೆಂಗೆ ಮಾಡ್ತೀವಿ?
ಹ್ಞೂ. ವಿಡಿಯೋ ಏನು ಮಾಡ್ತೀರಾ?
ಫ್ರೆಂಡ್ಸ, ಊಟದ ಆಯ್ತು ನಮ್ದು ಎಲ್ಲರದು.
ಜೋರು ಮಾತಾಡ್ರಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗೆಲ್ಲ ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬಾಯ್ ಎಲ್ಲರಿಗೂ.
ಇನ್ನು ರೊಟ್ಟಿ ತೆಳಗದವ್ರಿ, ಬಾಕ್ಸಿಗೆ ಹಾಕ್ಬೇಕು. ಈಗ ಬಾಕ್ಸಿಗೆ ಹಾಕಿ ಮಕ್ಕಬೇಕಂತ ಮಾಡೀವಿ ನೋಡ್ರಿ. ಸುಪ್ಪು, ಸುಪ್ರಿಯ ಮುಖ ಮುಚ್ಕೊಂಡಾಳ್ರಿ. ಸಿದ್ದು ಮುಕ್ಕಂದನ್ರಿ. ಬಾಯ್ ಹೇಳ್ರಿ.
ಬಾಯ್ ಎಲ್ಲರಿಗೂ.
Good night. ನೋಡಿಕೆ ಉಣ್ಣಾಗ ಹಾರಿಕೆ ನೋಡ್ರಿ. ಊಟ ಮಾಡಕ್ಕೆ ಕರ್ಲಿ.
ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.